ಒಂದು ಬಗೆಯಲ್ಲಿ ಮಾತ್ರ ಅಣ್ಣ ತಮ್ಮಂದಿರಿಗೆ ಇಷ್ಟಾರ್ಥ ನೆರವೇರಿತು. ರಾಜ್ಯದ ಹೊರಗೆ ರಾಮನಿರತಕ್ಕದ್ದು, ಭರತನು ಅಯೋಧ್ಯೆಯಲ್ಲಿ ಉಳಿಯತಕ್ಕದ್ದು ಎಂದಲ್ಲವೇ? ಅಯೋಧ್ಯೆಯಲ್ಲಿ ಇವನಿರುವುದು ರಾಮನ ಕಾರ್ಯಭಾರಿಯಾಗಿ. ವನವಾಸ ಮಾಡುತ್ತಿರುವ ರಾಮನು ತನಗೆ ಒಪ್ಪಿ ಕೊಡಬೇಕೆಂದು ಕೇಳಿದ ಒಂದು ಜೊತೆ ಪಾದುಕೆಗಳು ಅಯೋಧ್ಯೆಯಲ್ಲಿ ಅವನ ಪ್ರತಿನಿಧಿಯಾಗಿ ಸಂಕೇತಗಳಾಗಿ ಇರುತ್ತವೆ. ಭರತನು ಬರಿಯ ರಾಜಪ್ರತಿನಿಧಿ ಮಾತ್ರ. ತಾನು ಲೌಕಿಕವಾದ ಸಮಸ್ತ ಸುಖಸೌಕರ್ಯಗಳನ್ನು ತ್ಯಾಗ ಮಾಡಿ ರಾಮನು ಕಾಡಿನಲ್ಲಿ ಹೇಗೋ ಹಾಗೆ ಅಯೋಧ್ಯೆಯಲ್ಲಿ ತಾನಿರುತ್ತೇನೆಂದು ವ್ರತ ಹಿಡಿಯುತ್ತಾನೆ. ನಂದಿಗ್ರಾಮಕ್ಕೆ ರಾಜಧಾನಿಯನ್ನು ಸಾಗಿಸಿ ರಾಜ್ಯಭಾರ ಮಾಡುತ್ತಾನೆ. ಹದಿನಾಲ್ಕು ವರ್ಷಕಾಲ ಅಯೋಧ್ಯೆಯನ್ನು ಪ್ರವೇಶ ಮಾಡುವುದಿಲ್ಲ. ಭರತನ ನಿಸ್ವಾರ್ಥತೆಯನ್ನು ಎಲ್ಲರೂ ಬಹುವಾಗಿ ಮೆಚ್ಚುತ್ತಾರೆ. ಇದು ತನ್ನ ಅಣ್ಣನಲ್ಲಿ ತನಗಿರುವ ಭಕ್ತಿ ವಿಶ್ವಾಸಗಳನ್ನು ತೋರಿಸುವುದೆಂದು ಅಲ್ಲ, ತಾನು ತನ್ನ ಮನೆತನದವರು ಧರ್ಮವನ್ನು ಅರ್ಥಮಾಡಿಕೊಂಡ ಹಾಗೆ ನಡೆಯುವ ರೀತಿ. ಧರ್ಮದಲ್ಲಿ ತನ್ನ ವಿಶ್ವಾಸ ಒಂದು ಕ್ಷಣಕಾಲವೂ ಬಾಡದು, ಚಲಿಸದು. ತಾನು ಎಂದಿಗಾದರೂ ರಾಜ್ಯವನ್ನು ಬಯಸಿದೆನೆಂದು ತಿಳಿಸುವ ಒಂದು ಮಾತು ಕ್ರಿಯೆಯು ಭರತನಿಂದ ತಿಳಿದುಬಂದಿಲ್ಲ. ಮೊದಲಿಂದಲೂ ಸ್ವಂತ ತಾಯಲ್ಲಿನ ಪ್ರೀತಿಗಿಂತ ದಶರಥನಿಗೂ ಕೌಸಲೈಗೂ ಇರುವ ಭರತನ ಪ್ರೀತಿ ಅಧಿಕವಾದುದು. ತಾಯ ವಿಷಯದಲ್ಲಿ ಅವನ ಅಭಿಪ್ರಾಯ ಹಿರಿದಲ್ಲ. ಆದರೂ ದೂರದ ಕೇಕಯದಲ್ಲಿ, ತನ್ನ ತಾಯತವರು ರಾಜ್ಯದಲ್ಲಿ ಆಕೆಯನ್ನು ಕುರಿತು ಅವನಯದ ಮಾತುಗಳನ್ನು ಆಡುವ ಅಗತ್ಯ ಇರಲಿಲ್ಲವೇನೋ. ಅವನಿಗಿನ್ನೂ ಅಯೋಧ್ಯೆಯಲ್ಲಿ ನಡೆದಿದ್ದುದು ಏನು ಎಂಬುದು ಆಗ ಗೊತ್ತಿರಲಿಲ್ಲ. ತನ್ನ ಮನೆಯ ಇತರರನ್ನು ಕುರಿತು ಬಹು ಚೆನ್ನಾಗಿ ಮಾತನಾಡುತ್ತಾನೆ. ಆತ್ಮಕಾಮ ಸದಾ ಚಂಡಿ ಕ್ರೋಧನ ಪ್ರಾಜ್ಞಮಾನಿನಿ, ಸ್ವಾರ್ಥಿ, ಯಾವಾಗಲೂ ಚಂಡಿ, ಕ್ರೋಧ ಬೆಳೆಸುವವಳು, ಎಲ್ಲರಿಗಿಂತ ತಾನು ಬುದ್ಧಿವಂತಳು ಎಂಬ ಅಹಂತೆಯವಳು ತಾಯಿ ಎಂಬುದು ಅವನ ಅಭಿಪ್ರಾಯ. ಅಯೋಧ್ಯೆಯಲ್ಲಿ ನಡೆದಿದ್ದ ಸಂಗತಿಗಳನ್ನು ಹಂತ ಹಂತವಾಗಿ ಕೇಳಿ ಇವೆಲ್ಲ ತನ್ನ ಪ್ರಯೋಜನಕ್ಕೂ ಹಿತಗಳಿಗೂ ಎಂದು ಅವಳು ತಿಳಿಸಿದಾಗ ಇನ್ನೂ ಕಠಿಣವಾದ ಮಾತುಗಳನ್ನಾಡುತ್ತಾನೆ. ರಾಕ್ಷಸಿ, ಕುಲಪಾಂಸನಿ, ಗಂಡನನ್ನು ಕೊಂದವಳು, ವಂಶದ ಮೇಲೆ, ಮಗನ ಮೇಲೆ, ತನ್ನ ಮೇಲೆ ದುಷ್ಕರ್ತಿ ತಂದವಳು, ತನ್ನನ್ನು ಪ್ರೀತಿಸಿದ ಮನುಷ್ಯನಲ್ಲಿ ಕ್ರೂರವಾಗಿ ನಡೆದವಳು. ಯಾವ ಬಗೆಯ ಕೇಡಿಗೂ ಈಡಾಗಬಾರದವನು ರಾಜ್ಯದ ಅರಸನಾಗಿ ಸ್ವಾಧಿಕಾರದಿಂದ ರಾಜನಾಗಲು ತಕ್ಕವನೂ ಆದವನಿಗೆ ಕೆಡುಕುಂಟು ಮಾಡಿದಳು ಎಂದನು. ನೀನು ಸತ್ತು ಹೋಗುವುದು ಮೇಲು ಎನ್ನುವವರೆಗೂ ಹೋಗುತ್ತಾನೆ. ಆದರೆ ಕೈ ಎತ್ತುವುದಿಲ್ಲ. ಕಾರಣ, ತನ್ನ ಮೇಲೆ ರಾಮನಿಗೆ ಅಸಮಾಧಾನ ಉಂಟಾಗುತ್ತದೆ ಎಂಬುದು. ಶತ್ರುಘ್ನನು ಮಂಥರೆಯನ್ನು ಈ ಎಲ್ಲ ದುಃಖಕ್ಕೂ ಕಾರಣ ಅವಳು ಎಂದು ಶಿಕ್ಷಿಸಲು ಕೈ ಎತ್ತಿದಾಗ ಅಂತಃಪುರದಲ್ಲಿದ್ದ ಎಲ್ಲ ಹೆಂಗಸರು ಸೇವಕರು ಸಹಾಯಕ್ಕಾಗಿ ಭರತನಿಗೆ ಮೊರೆಯಿಟ್ಟರು. ಹೆಂಗಸಿನ ಮೇಲೆ ಕೈ ಮಾಡಬಾರದೆಂದು ಭರತನು ಶತ್ರುಘ್ನನಿಗೆ ಹೇಳುತ್ತಾನೆ. ತ್ವಂ ಚ ಮಾಂಚ ನಾಭಿಭಾಷಿಷ್ಯತೆ ಧ್ರುವಂ ಎಂದರೆ ತನ್ನೊಡನೆಯಾಗಲಿ ತಮ್ಮನೊಡನೆಯಾಗಲಿ ರಾಮನು ಪುನಃ ಮಾತನಾಡುವುದಿಲ್ಲ. ಈ ಸಂಗತಿ ಅವನಿಗೆ ತಿಳಿದು ಬಂದರೆ ಎನ್ನುತ್ತಾನೆ. ಪ್ರತಿಯೊಂದು ಸಂದರ್ಭದಲ್ಲಿಯೂ ರಾಮನು ಸಾಕ್ಷಾತ್ ಎಲ್ಲೆಲ್ಲಿಯೂ ಇದ್ದನೆಂಬಂತೆ ಭರತನಿಗೆ ಭಾವನೆ. ಭರದ್ವಾಜರು ತನಗೆ ಭರತನು ತನ್ನ ತಾಯಿಯ ಪರಿಚಯ ಮಾಡಿಕೊಡಬೇಕೆಂದು ಕೇಳಿದಾಗ ಕೂಡ ಕೈಕೆಯನ್ನು ಕುರಿತ ಅವನ ಮಾತುಗಳು ಇಷ್ಟೇ ಕಠಿಣ.
ತಾಯನ್ನು ಯಾವ ಬಗೆಯಲ್ಲಿಯೂ ಆಕ್ಷೇಪಿಸಬಾರದೆಂದು ರಾಮನು ಖಂಡಿತವಾಗಿ ಭರತನಿಗೆ ಹೇಳುತ್ತಾನೆ. ತನ್ನ ಮಗನ ಪರವಾಗಿ ಪ್ರಯೋಜನವನ್ನು ತಾಯಿ ಬೇಡುವುದು ಅಸಹಜವಲ್ಲ, ಅಲ್ಲದೆಯೋ ಅವಳಿಗೆ ಇತರ ಹಕ್ಕುಗಳೂ ಇದ್ದವು. ಆಕೆಗೆ ಕರುಣೆ ತೋರಿಸು. ನೀನು ಕೈಕೆಯನ್ನು ತಪ್ಪಾಗಿ ನುಡಿಯಬಾರದು, ನಡೆಯಬಾರದು ಎಂಬುದು ಸೀತೆಯ ನನ್ನ ನಮ್ಮಿಬ್ಬರ ಇಚ್ಛೆ. ರಾಮನನ್ನು ಬೀಳ್ಕೊಂಡು ಅವರು ಹಿಂದಿರುಗುತ್ತಿರುವಾಗ ಇದನ್ನು ಪುನಃ ಒತ್ತಿ ಹೇಳುತ್ತಾನೆ. ಇತರ ತಾಯಿಯರಿಗೆ ತನ್ನ ಪ್ರಣಾಮಗಳನ್ನು ನಿವೇದಿಸಿದಂತೆಯೇ ಕೈಕೆಗೂ ನಿವೇದಿಸುತ್ತಾನೆ. ಹೃದಯಗಳು ತುಂಬಿ ಬಂದಿವೆ, ಕೊರಲುಗಳಲ್ಲಿ ಗದ್ಗದವಿದೆ, ಮಾತು ಹೊರಡವು. ರಾಮನಿಗೆ ಕೂಡ ಈ ಬೀಳ್ಕೊಡುಗೆಯ ಸಮಯದಲ್ಲಿ ಎಲ್ಲರ ಕಣ್ಣುಗಳಲ್ಲಿಯೂ ನೀರು ತುಳುಕುತ್ತದೆ. ಒಂದು ಸಂಗತಿಯಂತೂ ಸರ್ವಥಾ ಸ್ಥಾಪಿತವಾಗುತ್ತದೆ, ಭರತನ ಸ್ವಚ್ಛವಾದ, ನಿಷ್ಕಪಟವಾದ ಹೃದಯ ಎಂಥದೆಂಬುದು. ತಾಯಿಯ ಸಂಚನ್ನು ಇಷ್ಟಾರ್ಥವನ್ನು ಕುರಿತ ಭರತನಿಗೆ ಸ್ವಲ್ಪವೂ ಸಹಾನುಭೂತಿ ಇಲ್ಲ ಎಂಬಂಶದಲ್ಲಿ ಲವಲೇಶ ಸಂಶಯ ಲಕ್ಷ್ಮಣನಿಗಾಗಲಿ ರಾಮನಿಗಾಗಲಿ ಉಳಿಯಲಿಲ್ಲ. ಹೀಗೆಯೇ ತರುವಾಯ ಒಂದು ಕಾಲದಲ್ಲಿ ಭರತನ ನೆನಪು ರಾಮನಿಗೆ ಬಂದಾಗ ಅವನ ಪರವಾಗಿ ನೆನಪು ಹಾರ್ದವಾದುದು. ಎಲ್ಲ ತಮ್ಮಂದಿರೂ ಭರತನಂತಿರುವುದಿಲ್ಲ ಎನ್ನುತ್ತಾನೆ ಸುಗ್ರೀವನಿಗೆ. ಇಷ್ಟು ದೊಡ್ಡ ಸ್ವಾರ್ಥ ತ್ಯಾಗಕ್ಕಾಗಿ ಗುಹನು ತನ್ನ ಹರ್ಷವನ್ನು ವ್ಯಕ್ತಪಡಿಸುತ್ತಾನೆ. ರಾಜತ್ವಕ್ಕೆ ತನ್ನ ಹಕ್ಕು ಅಧಿಕಾರಗಳನ್ನು ಎರಡು ಸಲ ಅವನು ಬಿಟ್ಟುಕೊಡುತ್ತಿದ್ದಾನೆಂದು. ಸುಗ್ರೀವ ವಿಭೀಷಣರು ಸೋದರಿಕೆಯಲ್ಲಿ ಬೇರೆ ಮಾರ್ಗವನ್ನು ಹಿಡಿದವರಾದುದರಿಂದ ಭರತನ ನಡೆವಳಿಕೆ ಎಷ್ಟು ಉದಾರವಾದುದು, ಉನ್ನತವಾದುದು ಎಂಬುದನ್ನು ಕಂಡು ಭಾವಪರವಶರಾಗುತ್ತಾರೆ. ಭರತನು ರಾಮನಿಗೆ ರಾಜ್ಯವನ್ನು ತಿರುಗಿ ಒಪ್ಪಿಸುವಾಗ ಸಂಪತ್ತಿನಲ್ಲಿಯೂ ಶಕ್ತಿಕೀರ್ತಿಗಳಲ್ಲಿಯೂ ದಶಗುಣವಾಗಿ ಅಭಿವೃದ್ಧಿಪಡಿಸಿ ಅದನ್ನು ಒಪ್ಪಿಸುತ್ತಿದ್ದೇನೆ ಎಂದ. ರಾಜಧರ್ಮದ ಒಂದು ಆದರ್ಶಕ್ಕೂ ಸಹೋದರ ಭಕ್ತಿಗೂ ಹದಿನಾಲ್ಕು ವರ್ಷಕಾಲ ತನ್ನನ್ನು ಮೀಸಲು ಮಾಡಿಕೊಂಡಿದ್ದ. ರಾಮನು ಹಿಂದಿರುಗಿ ಬಂದನೆಂದು ಸುದ್ದಿಯನ್ನೊಯ್ದಾಗ ಎಷ್ಟು ಆನಂದದ ಚಿತ್ರ ಅವನದು. ತನ್ನ ಬದುಕು ಸಫಲವಾಯಿತೆಂದು ಮನಸ್ಸು, ಭರತನ ಚಿತ್ರ ಆಗ ಅದು. ಲಕ್ಷ್ಮಣ ಭರತರ ನಡುವೆ ಇರುವ ವ್ಯತ್ಯಾಸಗಳನ್ನು ಹಲವೇಳೆ ವಿರಸದಲ್ಲಿ ವ್ಯಾಖ್ಯಾನ ಮಾಡುವುದುಂಟು. ತಾರತಮ್ಯ ವಿವೇಚನೆಗಳು ಬಹುಮಟ್ಟಿಗೆ ಅನಾವಶ್ಯಕ. ಸೋದರತೆಯ ನಡೆವಳಿಕೆಯಲ್ಲಿ ಅವರು ಕಾಣಿಸುವ ಪ್ರಕಾರಗಳು ಎರಡು ಬೇರೆ ಬೇರೆ ಬಗೆಯವು. ಭರತನು ವಾದಮಾಡಬಲ್ಲವನಾಗಿದ್ದನು. ಲಕ್ಷ್ಮಣನಿಗೆ ಬರುತ್ತಿದ್ದ ಕೋಪದಷ್ಟೇ ಅವನದು ಕೋಪ. ವೃದ್ಧ ಪುರೋಹಿತ ವಸಿಷ್ಠ ತೆರೆದ ಸಭೆಯಲ್ಲಿ ಸಿಂಹಾಸನವನ್ನು ಸ್ವೀಕರಿಸೆಂದಾಗ ಕಟುವಾಗಿ ಆಕ್ಷೇಪಣೆ ಮಾಡಿದ. ವಿಲಲಾಪ ಸಭಾಮಧ್ಯೆ ಜಗರ್ಹೇಚ ಪುರೋಹಿತಂ, ಸಭೆಯ ನಡುವೆ ಕಣ್ಣೀರು ಕರೆದನು. ಇಕ್ಷಾಕು ಕುಲರ್ದ ಸಂಪ್ರದಾಯಗಳಂತೆ ರಾಜ್ಯ ರಾಮನಿಗೆ ಸೇರಬೇಕಾದ್ದು. ನೀವು ಪ್ರಾಜ್ಞರು, ವೃದ್ಧರು. ಈ ರಾಜ್ಯವನ್ನು ಸ್ವೀಕರಿಸೆಂದು ನನ್ನನ್ನು ಹೇಗೆ ಒಪ್ಪಿಸಬಯಸುತ್ತಿದ್ದೀರಿ ಎಂದನು. ರಾಜ್ಯವನ್ನು ತೆಗೆದುಕೊಳ್ಳೆಂದು ನನ್ನನ್ನು ಕೇಳಬಹುದೇ? ನಾನು ಅಲ್ಲೇ. ಇಲ್ಲಿಂದ ಹೋಗಿ ಅದನ್ನು ಅವನು, ರಾಮ, ಸ್ವೀಕರಿಸಬೇಕೆಂದು ಬೇಡಿಕೊಳ್ಳುತ್ತೇನೆ ಎಂದನು. ಬೆಳಿಗ್ಗೆ ಸ್ವಂತವಾಗಿ ಈ ವಂಶದ ಕೀರ್ತಿಯ ವಿಷಯದಲ್ಲಿ ರಾಮನೇ ಅಭಿಮಾನವಿಟ್ಟುಕೊಂಡಿರುತ್ತಾನೆ. ತಮ್ಮ ಪ್ರಾಣಗಳನ್ನು ಒಪ್ಪಿಸಬೇಕೆಂದು ಸಗರನು ತನ್ನ ಮಕ್ಕಳಿಗೆ ಹೇಳಿದ್ದನಂತೆ. ಮಧ್ಯಾಹ್ನ ರಾತ್ರಿ ಚಿತ್ರಕೂಟದಲ್ಲಿ ರಾಮನನ್ನು ಒಪ್ಪಿಸುವುದಕ್ಕೆ ಎಷ್ಟೋ ಬಗೆಯ ವಾದಗಳನ್ನು ಬೆಳೆಸಿದ. ಒಂದು ಒಪ್ಪಿಸಲಾರದಾದರೆ ಇನ್ನೊಂದನ್ನು ಬಳಸಿದ, ಅಥವಾ ಒಪ್ಪಿಸಲು ಬೇರೆ ಮಾರ್ಗ ಬಳಸಿದ. ಧರ್ಮಶ್ರದ್ಧೆಯಲ್ಲಿ ಅವರಿಬ್ಬರ ನಡುವೆ ಬೆಳೆದ ಸ್ಪರ್ಧೆಗೆ ಅಯೋಧ್ಯೆಯ ಎಲ್ಲ ಮುಖ್ಯರು, ಪ್ರಧಾನರು, ತಾಯಿಯರು ಇದಕ್ಕೆ ಸಾಕ್ಷಿಗಳಾಗಿರುತ್ತಾರೆ.
ಅವರೆಲ್ಲರನ್ನೂ ತನ್ನ ತೀರಾನಕ್ಕೆ ಒಪ್ಪಿಸುವುದು ರಾಮನಿಗೆ ಶಕ್ಯವಾಗಿತ್ತು. ಅದೇ ಸರಿಯಾದ್ದು. ತಾನು ಕಾಡಿನಲ್ಲಿ ಹದಿನಾಲ್ಕು ವರ್ಷ ಇರಬೇಕೆಂದು ಆ ಕಾಲದಲ್ಲಿ ಅಯೋಧ್ಯೆಯಲ್ಲಿ ಭರತನೂ ರಾಜನಾಗಿರಬೇಕೆಂದು ದಶರಥನ ಶಾಸನ, ಅದನ್ನು ತಾನು ನಡೆಸುತ್ತೇನೆಂದು ರಾಮನು ಒಪ್ಪಿಕೊಂಡದ್ದು. ಭರತನಿಗೆ ಉಂಟಾದ ಅರ್ಧ ತೃಪ್ತಿ ರಾಮನು ತನ್ನ ಪಾದುಕೆಗಳನ್ನು ಕೊಡುವಷ್ಟು ಮಟ್ಟಿಗಾದರೂ ಒಪ್ಪಿಕೊಂಡನಲ್ಲ ಎಂಬುದು. ಲಕ್ಷ್ಮಣನು ತನ್ನ ಅಣ್ಣನೊಂದಿಗೆ ಎಂದೂ ವಾದ ಮಾಡುತ್ತಿರಲಿಲ್ಲ, ಅವನ ಆಲೋಚನೆಯು ಇವನದು ಮೊದಲು ಬೇರೆಯಾಗಿದ್ದರೂ ಕೂಡ. ರಾಮನಿಗೆ ಸೇವೆ ಸಲ್ಲಿಸುತ್ತಿರುವ ಅವನು ಒಂದು ಮಗುವಿನಂತಿರುತ್ತಾನೆ. ಸ್ವಂತವಾಗಿ ತನ್ನ ಬಯಕೆಗಳಾವುದನ್ನೂ ನಡೆಸಲು ಇಷ್ಟಪಡುವುದಿಲ್ಲ. ನಿರಂತರವಾಗಿ ರಾಮನ ಬಳಿಯೇ ಇದ್ದು ಅಣ್ಣನಲ್ಲಿ ರೂಢಮೂಲವಾದ ಗೌರವ, ಪೂಜ್ಯ ಭಾವನೆ ಅವನಲ್ಲಿ ಬೆಳೆದಿರುತ್ತವೆ. ಅಣ್ಣನನ್ನು ಹೊಗಳುವುದರಲ್ಲಿ ಅವನಿಗೆ ಯಾವ ಮಿತಿಯೂ ಇಲ್ಲ. ಈ ಸೋದರರ ವಯಸ್ಸಿನ ಅಂತರ ಹೇಳಿಕೊಳ್ಳುವಷ್ಟು ಹೆಚ್ಚಿನದಲ್ಲ. ಬದುಕಿನ ರೀತಿಗಳು ಒಂದೇ, ಸುಖದುಃಖಗಳಲ್ಲಿ ಭಾಗಿಗಳಾಗಿರುತ್ತಾರೆ. ಅರಣ್ಯ ಜೀವನದಲ್ಲಿ ಇಬ್ಬರ ಹೊಣೆಗಾರಿಕೆಗಳು ಒಂದೇ ಬಗೆಯವು. ಯುದ್ಧರಂಗದಲ್ಲಿ ಕೆಳೆಗಳು ಕದನಗಳು ಒಂದೇ ಬಗೆಯವು. ಕೌಸಲ್ಯೆಯ ಅರಮನೆಯಲ್ಲಿ ರಾಮನನ್ನು ಕುರಿತು ಲಕ್ಷ್ಮಣನು ತನ್ನ ಅಭಿಪ್ರಾಯದ ಗುಣವಿಶೇಷವನ್ನು ನುಡಿದಿದ್ದನು. ದೇವಕಲ್ಪಂ ಋಜುಂ ದಾಂತಂ ರಿಪೂಣಾಮಪಿ ವತ್ಸಲಂ ದೇವಸಮಾನನು, ದೇವರಂಥವನು, ಋಜುಸ್ವಭಾವದವನು, ಸಂಯಮಿ, ಹಗೆಗಳಿಗೂ ವತ್ಸಲನು. ರಾಮನು ಗುಣದಲ್ಲಿಯೂ ಯೋಗ್ಯತೆಯಲ್ಲಿಯೂ ಹಾಗೆ ಉತ್ತಮನು. ಅಂಥವನಾದರೆ ದೇವನಿಗೆ ಸಮನಲ್ಲವೇ? ದಿವ್ಯವೆಂಬುದು ಇನ್ನಾವುದಿರಬಹುದು? ನರರಾಗಲಿ ದೇವತೆಗಳಾಗಲಿ ಯುದ್ಧರಂಗದಲ್ಲಿ ಅವರನ್ನು ನಿಗ್ರಹಿಸಬಲ್ಲನೆಂಬುದು. ಈ ಸಂಗತಿಯನ್ನು ನೆನಪಿನಲ್ಲಿಡಬೇಕು. ಮಾತು ದೇವಕಲ್ಪಂ ಎಂದು ದೇವಂ ನಕ್ಷತ್ರ ಚಿಹ್ನೆಯಿಲ್ಲ. ಎಂದೇ ಆಗಲಿ ದೇವ, ವಿಷ್ಣು ಅಥವಾ ಇಂದ್ರ ಇವರಿಗೆ ಸಮಾನವಾಚಕ ಮಾತ್ರ.